ಅಂತಕ್ಕಂಥ ವ್ಯಕ್ತಿ ಈ ಕರ್ನಾಟಕ ರಾಜ್ಯದ 224 ಶಾಸಕರ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ ಭೀಮಣ್ಣ ನಾಯಕರ ಬಗ್ಗೆ ಹೇಳಿರ್ತಕ್ಕಂಥ ಅವಹೇಳನಕಾರಿ ಹೇಳಿಕೆಯನ್ನು ಒತ್ತಾಯ ಮಾಡಲಿಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅನಂತಮೂರ್ತಿ ಹೆಗಡೆ ಅಂತಕ್ಕಂಥ ವ್ಯಕ್ತಿ 4 ವರ್ಷಗಳ ಹಿಂದೆ ನಾವು ಹೆಸರನ್ನೇ ಕೇಳಿರಲಿಲ್ಲ. ದಿಢೀರಾಗಿ ಆತುರಗೆಟ್ಟವನಿಗೆ ಬುದ್ಧಿ ಮಂಕು ಅನ್ನೋ ಹಾಗೆ ಆತುರದಲ್ಲಿ ನಾನೊಬ್ಬ ಶಾಸಕನಾಗಬೇಕು ಅಥವಾ MP ಆಗಬೇಕು ಅಥವಾ ಯಾವುದೇ ಒಬ್ಬ ದೊಡ್ಡ ಜನಪ್ರತಿನಿಧಿ ಆಗಬೇಕು ಅನ್ನೋ ಆತುರದಲ್ಲಿ ಸಿಕ್ಕ ಸಿಕ್ಕಾಗೆ ಬಾಯಿಗೆ ಬಂದಂತೆ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. ಇದೇನು ಪ್ರಥಮ ಅಲ್ಲ. ಆದರೆ ಈ ಸರಿ ವಿಶೇಷವಾಗಿ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇರ್ತಕ್ಕಂಥ ಈ ದೇಶದಲ್ಲಿ ಕರ್ನಾಟಕ ರಾಜ್ಯದ ಮತದಾರ ಬಾಂಧವರು 224 ಶಾಸಕರನ್ನ ನಮ್ಮ ಆಡಳಿತ ನಡೆಸಬೇಕು ಅಂತೇಳಿ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಅವರನ್ನ ಆಯ್ಕೆ ಮಾಡಿದ್ದಾರೆ. ಅಂದರೆ ಈ ರಾಜ್ಯದ ಜನತೆ ಇಟ್ಟಂಥ ವಿಶ್ವಾಸವನ್ನ ಇವನು ಪ್ರಶ್ನಿಸ್ತಕ್ಕಂಥ ಕೆಲಸ ಮಾಡಿದ್ದಾನೆ. ಹಾಗಾಗಿ ಈ ಮನುಷ್ಯನಿಗೆ ಬುದ್ಧಿ ಇದೆಯೋ ಇಲ್ವೋ, ಅಥವಾ ಆತುರದಲ್ಲಿ ಏನಾದರೂ ಹೇಳಿಕೆ ಮಾಡಿದ್ರೆ ಸುಮ್ಮನಾಗ್ತಾರೆ ಅಥವಾ ಜನ ಅದನ್ನು ಗ್ರಹಿಸ್ತಾರೆ ಅಥವಾ ನನ್ನನ್ನು ಪರಿಗಣಿಸ್ತಾರೆ ಅನ್ನೋ ರೀತಿಯಲ್ಲಿ ಆ ಒಂದು ಹೇಳಿಕೆ ಕೊಟ್ಟಿರೋದು ಒಂದು ಖಂಡನಾರ್ಹ ಅನ್ನೋದನ್ನು ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಾವು ಬಲವಾಗಿ ಖಂಡಿಸ್ತೇವೆ. ಮುಖ್ಯ ಅಭಿವೃದ್ಧಿಯನ್ನು ತರ್ತಕ್ಕಂಥ ಜವಾಬ್ದಾರಿ ಹೊತ್ತಿರ್ತಕ್ಕಂಥವ್ರು, ಪ್ರಜಾಪ್ರಭುತ್ವದಲ್ಲಿ ಜನರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಪವಿತ್ರವಾದಂಥ ಒಂದು ವೃತ್ತಿಯಲ್ಲಿ ಇರ್ತಕ್ಕಂಥವ್ರು. ಅದರಲ್ಲೂ ನಮ್ಮ ಕ್ಷೇತ್ರದ ಶಾಸಕರಂತ ಮಾನ್ಯ ಭೀಮಣ್ಣ ನಾಯಕರವರು ತಮಗೆಲ್ಲ ಗೊತ್ತಿದ್ದ ಹಾಗೆ ಅತ್ಯಂತ ಪ್ರಾಮಾಣಿಕವಾಗಿ ಸಹೃದಯದಿಂದ ಜನರ ಜೊತೆಗೆ ಅತ್ಯಂತ ನಿರಂತರವಾದಂಥ ಸಂಪರ್ಕ ಇಟ್ಕೊಂಡು ಪ್ರತಿಯೊಂದು ಊರಿನಲ್ಲೂ ಹೋಗಿ ಅಭಿವೃದ್ಧಿಯನ್ನು ಆಗಬೇಕಾದಂಥ ಅಭಿವೃದ್ಧಿಯನ್ನು ಜನರ ಕೇಳಿ ಹೇಳಿ ಸರ್ಕಾರದ ಜೊತೆಗೆ, ಇಲಾಖೆಗಳ ಜೊತೆಗೆ, ಮಂತ್ರಿಗಳ ಜೊತೆಗೆ ಪ್ರಯತ್ನ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಮಾಡುವಲ್ಲಿ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಇವರ ಜನಪ್ರಿಯತೆಯನ್ನು ಸಹಿಸದೇನೆ ಈ ಮನುಷ್ಯ ತಿಳುವಳಿಕೆ ಕೊರತೆಯಿಂದಾಗಿ, ಅದ್ರ ಜೊತೆಗೆ ನಾನು ಈಗಾಗಲೇ ಹೇಳಿದಂತೆ ಆತುರ ಏನಂದ್ರೆ ಜನರ ಗಮನವನ್ನು ತನ್ನ ಹೇಳಿಕೆಯನ್ನು ಕೊಟ್ಟಿರೋದು ಬಹಳ ಖಂಡನಾರ್ಹವಾಗಿದೆ. ಈಗಾಗಲೇ ನಮ್ಮ ಪಕ್ಷದ ವತಿಯಿಂದ ಅವರ ಬಗ್ಗೆ ಪೊಲೀಸ್ ಸ್ಟೇಷನ್ನಲ್ಲಿ ದೂರನ್ನು ಕೂಡ ದಾಖಲಿಸಿದ್ದಾರೆ ಸಿರ್ಸಿನಲ್ಲಿ. ಹಾಗೆ ನಾವು ಕೂಡ ಇದೇ ರೀತಿ ಆ ಮನುಷ್ಯ ತನ್ನ ಹೇಳಿಕೆಯನ್ನು ಹಿಂಪಡೆದು ಕ್ಷಮೆ ಯಾಚಿಸದೇ ಇದ್ದಲ್ಲಿ ನಾವು ಕೂಡ ಇನ್ನು ಉಗ್ರವಾಗಿ ಒಂದು ಪ್ರತಿಭಟನೆ ಮಾಡಬೇಕಾಗುತ್ತೆ. ಅದು ಅಷ್ಟೇ ಅಲ್ಲ, ಅವನ ಹೇಳಿಕೆ ಬಗ್ಗೆ ನಮ್ಮ ಪಕ್ಷದ ಕಾರ್ಯಕರ್ತರು ಕೂಡ ಇನ್ನು ಮಹತ್ತರವಾದಂಥ ಪ್ರತಿಭಟನೆ ಮೂಲಕ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ ಅನ್ನೋ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ. ಮುಖ್ಯವಾಗಿ ಯಾವುದೇ ಒಬ್ಬ ವ್ಯಕ್ತಿ, ಅದರಲ್ಲೂ ಸಾಮಾಜಿಕ ಕ್ಷೇತ್ರದಲ್ಲಿ.